ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ಮೂರನೇ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಯ ನೇತ್ರಗಳು, ನೇತ್ರ ರಸದೃಷ್ಟಿ, ಕಣ್ಣು ರೆಪ್ಪೆಗಳ ಸೌಂದರ್ಯ, ನೇತ್ರತ್ರಯ ಸೌಂದರ್ಯ, ನೇತ್ರತ್ರಯ ಸಂಭೇದ, ಕಣ್ಣು ಮಿಟುಕಿಸುವಿಕೆ ಅಂದರೆ ಉನ್ಮೇಷ ನಿಮಿಷೋತ್ಪನ್ನಗಳು, ಆಕರ್ಣಾಂತ ನೇತ್ರಗಳು, ದೃಷ್ಟಿಯಲ್ಲಿರುವ ಚಮತ್ಕಾರಗಳನ್ನು ಭಕ್ತರ ಹೃದಯಗಳೆಂಬ ಚಿತ್ರಪಟದ ಮೇಲೆ ಅದ್ಭುತ ಚಿತ್ರಗಳಾಗಿ ಚಿತ್ರಿಸಿ ತೋರಿಸಿದಂತೆ ಅಕ್ಷರ ವಿನ್ಯಾಸಗಳ ಕವಿತ್ವ ಝರಿಯಲ್ಲಿ ವರ್ಣಿಸಿದ್ದಾರೆ. ತಾವು ಅದನ್ನು ದರ್ಶಿಸಿದ ಆ ತಾಯಿಯ ನೇತ್ರಗಳನ್ನು ಅವೇ ಈ ಜಗತ್ತಿಗೆ ಜೀವನವನ್ನು ಕರುಣೆಯನ್ನೂ ಪ್ರಸಾದಿಸುವುದು. ಆದ್ದರಿಂದ ಆ ನೇ ತಾವೇ ಅಂದರೆ ಸ್ವತಃ ಶಂಕರಾಚಾರ್ಯರೇ ದರ್ಶಿಸಿದ ಆ ತಾಯಿಯ ನೇತ್ರಗಳನ್ನು ಅವರು ನಮ್ಮೆಲ್ಲರಿಗೂ ದರ್ಶನ ಮಾಡಿಸಿ ನಮ್ಮೆಲ್ಲರನ್ನು ಕೃತಾರ್ಥರನ್ನಾಗಿ ಮಾಡಬೇಕೆಂದು ಆ ಪರಿವ್ರಾಜಕಾಚಾರ್ಯರು ಐವತ್ತರಿಂದ ಐವತ್ತ ಏಳನೇ ಶ್ಲೋಕದವರೆಗೂ ಅಂದರೆ ಆ ಎಂಟು ಶ್ಲೋಕಗಳಲ್ಲಿ ಎಷ್ಟು ಆಶಿಸಿದ್ದಾರೆ ಎಂಬುದು ಅರ್ಥವಾಗುತ್ತದೆ. ಶ್ಲೋಕ ಐವತ್ತು, ಜಗನ್ಮಾತೆಯ ನೇತ್ರ ಸೌಂದರ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಕವೀನಾಂ ಸಂದರ್ಭಸ್ತಬಕಮಕರಂದೈಕರಸಿಕಂ ಕಟಾಕ್ಷೌ ವ್ಯಾಕ್ಷೇಪ ಭ್ರಮರಕಲಭೌ ಕರ್ಣಯುಗಲಂ ಅಮುಂಚಂತೌ ದೃಷ್ಟ್ವಾ ತವ ನವರಸಾಸ್ವಾದತರಲೌ ಅಸೂಯಾ ಸಂಸರ್ಗಾತ್ ಅಲಿಕನಯನಂ ಕಿಂಚಿದರುಣಂ.
ಅರ್ಥ: ಮಹಾಕವಿಗಳು, ದೇವಿ ಭಕ್ತರಾದ ಮಹಾಕವಿಗಳು ತಮ್ಮ ತಮ್ಮ ಕಾವ್ಯಗಳನ್ನು ತಾಯಿಗೆ ಕೇಳಿಸುತ್ತಿರಲಾಗಿ ಆ ಕವಿತ್ವ ಝರಿಯಲ್ಲಿ ನವರಸಗಳನ್ನು ಅತ್ಯಂತ ಶ್ರದ್ಧಾಸಕ್ತಿಗಳಿಂದ ಅಲಕಿಸುತ್ತಿರುವ ಜಗನ್ಮಾತೆಯ ಕರ್ಣಗಳನ್ನು ಮರಿದುಂಬಿಗಳ ಗುಂಪಿನಂತಿರುವ ಕಪ್ಪನೆಯ ನೋಟದಿಂದ ಆಕರ್ಣಾಂತವಾಗಿ ಸಾಗಿ ಓರೆ ನೋಟಗಳಿಂದ ನೋಡಿದ ಆಕೆಯ ಕಣ್ಣುಗಳನ್ನೂ ನೋಡಿ ಆಕೆಯ ಹಣೆಗಣ್ಣು ಅಸೂಯೆಯಿಂದ ಸ್ವಲ್ಪ ಕೆಂಪಾಯಿತು.
ಕಣ್ಣುಗಳಿಗೆ ಕೇಳುವ ಶಕ್ತಿಯಿಲ್ಲ ಅಲ್ಲವೇ? ಆದರೆ ಆ ನವರಸ ಕಾವ್ಯಗಳು ಕೇಳಬೇಕೆಂಬ ಕುತೂಹಲವಾಗಿದೆ. ಹಾಗಾದರೆ ಏನು ಮಾಡಬೇಕು? ಅದಕ್ಕೆ ಆ ತಾಯಿಯ ಆಕರ್ಣಾಂತ ವಿಶಾಲ ನೇತ್ರಗಳ ನೋಟಗಳು, ಆ ಕಣ್ಣುಗಳು ಕಿವಿಯವರೆಗೂ ಸಾಗಿ ಆ ಕಾವ್ಯಗಳನ್ನ ಆ ಕಾವ್ಯಗಳಲ್ಲಿನ ರಸಾಸ್ವಾದನ ಮಾಡುತ್ತಿವೆ. ಇದೆಲ್ಲ ನೋಡುತ್ತಿದ್ದ ಆ ತಾಯಿಯ ಫಾಲನೇತ್ರಕ್ಕೆ ಹಣೆಗಣ್ಣಿಗೆ ಅಸೂಯೆಯುಂಟಾಯಿತು. ಹಣೆಯಲ್ಲಿದ್ದ ಆ ಕಣ್ಣಿನ ಕಣ್ಣು ರೆಪ್ಪೆ ಪಕ್ಕಗಳಿಗೆ ತಿರುಗಲಾರದು. ನೇರ ನೋಟವೇ ಆ ಕಣ್ಣಿನ ಲಕ್ಷಣ. ಅದಲ್ಲದೆ ಅದು ಅಗ್ನಿನೇತ್ರ, ಸಾಧಾರಣವಾಗಿ ಮುಚ್ಚಿಕೊಂಡೇ ಇರಬೇಕು. ಯಾವುದೇ ಕಾರಣಕ್ಕಾಗಿ ಕೋಪದಿಂದ ಆ ಕಣ್ಣು ತೆರೆದರೆ ಪ್ರಳಯ ಸಂಭವದ ಪ್ರಮಾದವಿದೆಯಲ್ಲವೇ? ಆ ಕರ್ಣಾಂತ ನೋಟವನ್ನು ಪ್ರಸರಿಸಲಾರದು ಆ ನೇತ್ರ. ಫಾಲನೇತ್ರವು ಅಗ್ನಿಗುಣ ಪೂರಿತವಾದದ್ದರಿಂದ ಕಿಂಚಿತ್ ಅರುಣವರ್ಣದಲ್ಲೇ ಇರುತ್ತದೆ. ಸಹಜವಾಗಿ ಆ ಅರುಣವೆನ್ನುವ ಅಸೂಯೆಯನ್ನು ಕೆಂಪು ವರ್ಣವಾಗಿ ಮನೋಜ್ಞವಾಗಿ ವರ್ಣಿಸಿದರು ಆ ಜಗದ್ಗುರುವು. ಮಿಕ್ಕೆರಡು ಕಣ್ಣುಗಳನ್ನು ನೋಡುತ್ತಾ ತನಗೆ ಆ ಅವಕಾಶ ದೊರಕದೆ ಹೋದದ್ದಕ್ಕಾಗಿ ಜಗನ್ಮಾತೆಯ ಫಾಲನೇತ್ರ ಅಸೂಯೆ ಹೊಂದಿ ಕೆಂಪಗಾಯಿತು ಎಂದು ಚಮತ್ಕಾರಿಕವಾಗಿ ಹೇಳಿದರಲ್ಲವೇ? ಈ ಶ್ಲೋಕವನ್ನು ಯಂತ್ರಪೂಜೆಯ ವಿವರಗಳೇ ಬೇರೆ ಇರುತ್ತವೆ. ಪ್ರತಿದಿನ ಸಾವಿರ ಸಲ ಜಪಿಸಿದರೆ ಮಸೂರಿಕ ಅಂದರೆ ಅದೊಂದು ರೀತಿಯ ರೋಗ, ಅದು ಬರುವುದಿಲ್ಲವೆಂದು ಶಂ ತಂತ್ರಶಾಸ್ತ್ರಜ್ಞರು ಹೇಳುತ್ತಾರೆ. ಶರೀರ ಸಂಬಂಧವಾದ ಅನೇಕ ರೋಗಗಳಿವೆ. ಸರ್ಪಿ ಎನ್ನುವ ಅಂದರೆ ನವೆ, ಊತ, ಉರಿಯಿಂದ ಕೂಡಿದ ಕುರು ಚರ್ಮವ್ಯ. ಈ ಸರ್ಪಿ ಎನ್ನುವ ಚರ್ಮವ್ಯಾಧಿಗೆ ಹಳ್ಳಿಗಳಲ್ಲಿ ಇವತ್ತಿಗೂ ಕೆಲವರು ಮಂತ್ರ ಹಾಕುತ್ತಾರೆ. ವೈದ್ಯರು ಔಷಧಿಗಳು ಇರುವ ಈ ದಿನಗಳಲ್ಲಿ ಏನೇ ಆದರೂ ಶಾರೀರಿಕ ಸಂಬಂಧವಾದ ರೋಗಗಳನ್ನು ಪರಿಹಾರ ಮಾಡುವುದು ಶ್ಲೋಕ ಪಾರಾಯಣ ಮಹಿಮೆ ಎನ್ನುವ ಪರೋಕ್ಷ ಬೋಧೆ ಮಾಡುತ್ತಿದ್ದಾರೆ ತಾಂತ್ರಿಕ ಶಾಸ್ತ್ರವೇತ್ತರು. ಚಿತ್ತಶುದ್ಧಿಯಿಂದ ಮಾಡಬಲ್ಲರಾದರೆ ಯಾವುದೇ ಮಂತ್ರವಾದರೂ ಸ್ತೋತ್ರವಾದರೂ ಸತ್ಫಲಿತಗಳನ್ನು ತಪ್ಪದೇ ಕೊಡುತ್ತವೆ ಎನ್ನುವುದು ನಿಜ. ನಿಷ್ಕಾಮರಾಗಿ ಈ ಶ್ಲೋಕವನ್ನು ಜಪಿಸುವವರು ವಿಸರ್ಪಿ ರೋಗಿಗಳನ್ನು ಮುಟ್ಟಿದರೆ ಸಾಕು, ಅವರಿಗೆ ಆ ರೋಗ ಕಡಿಮೆಯಾಗುತ್ತದೆ. ಹಿಂದೆ ಇಂತಹ ಮಂತ್ರವೇತ್ತರು ಹಳ್ಳಿಗಳಲ್ಲಿ ಇದ್ದರು ನಿಜವಾಗಿಯೂ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.